Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ 21. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಥೆಯನ್ನು ಕೇಳಿ. ಅಕ್ಷತಾಳಿಂದ ಬಂದ ಆಹ್ವಾನವನ್ನು ತುಟಿಗಳಿಂದ ಸ್ವೀಕರಿಸಿ ಸಂಪೂರ್ಣವಾಗಿ ಅವಳ ಕುತ್ತಿಗೆಯ ಮಡಿಕೆಗಳೊಳಗೆ ಧೈರ್ಯವಾಗಿ ನುಗ್ಗಿ ತನ್ನ ಪ್ರೀತಿಯನ್ನು ಪ್ರಾರಂಭಿಸಿದ ಸೌರಭ್. ಅವಳ ನುಣುಪಾದ ಕುತ್ತಿಗೆಯ ಮೇಲೆ ಅವನ ನಾಲಿಗೆ ಮಾಡ್ತಾ ಇದ್ದ ನೃತ್ಯಕ್ಕೆ ಉಸಿರುಗಟ್ಟಂತೆ ಆಗ್ತಾಯಿತ್ತು. ಸೌರಭ್ ಸರ್ ಎಂದಳು ಅಕ್ಷತಾ. ಹಾಂ ಡಸ್ಕಿ, ವಾಟ್ ಎಂದು ಮತ್ತಿನಲ್ಲಿ ಕೇಳುತ್ತಲೇ ಭುಜದ ಮೇಲಿದ್ದ ಬ್ಲೌಸನ್ನು ಪಕ್ಕಕ್ಕೆ ಸರಿಸಿ ಅಲ್ಲಿ ತನ್ನ ತುಟಿಗಳನ್ನಿಟ್ಟ. ಅದು ಸರ್, ನಾನು ಇಂಟರ್ವರೆಗೆ ಮಾತ್ರ ಓದಿದ್ದೇನೆ ಎಂದಳು. ಈ ಮಾತಿಗೆ ಅಕ್ಷತಾಳಿಂದ ದೂರ ಸರಿದ ಸೌರಭ್ ಆಶ್ಚರ್ಯದಿಂದ, ಅದೇನೆ ಬರೀ ಇಂಟರ್ವರೆಗ? ನಿಮ್ಮ ಅಕ್ಕನ ಕ್ವಾಲಿಫಿಕೇಷನ್ BTech complete ಅಂತ ಹೇಳಿದರು ನನಗೆ, ಮತ್ತೆ ನೀನ್ಯಾಕೆ ಇನ್ನೂ ಎಂದು ಸೌರಭ್ ಕೇಳಿದ. ಅಂದರೆ ಸರ್, ಅದು ನಾನು ನಂತರ ಓದು ಮುಂದುವರಿಸಲಿಲ್ಲ. ಯಾಕೆ, ಏನು ಮಹಾರೋಗ ಎಂದನು ಸಿಟ್ಟಿನಿಂದ ನೋಡುತ್ತಾ. ಅಂದರೆ ಸರ್, ಆಗ ನಮ್ಮ ತಂದೆಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ಓದು ಮುಂದುವರಿಸಲು ಆಗಲಿಲ್ಲ ಎಂದಳು ಅಕ್ಷತಾ. ಓ ಮೇಡಮ್ ಮದರ್ ತೆರೇಸಾ ಅವರೇ, ನಿನಗೆ ಓದು ಮುಂದುವರ್ಸೋಕೆ ಬಂದ ಫೈನಾನ್ಷಿಯಲ್ ಪ್ರಾಬ್ಲಮ್ ನಿಮ್ಮ ಅಕ್ಕನನ್ನು ಓದಿಸೋಕೆ ನಿಮ್ಮ ಅಪ್ಪನಿಗೆ ಬರಲಿಲ್ವಾ ಎಂದನು ವ್ಯಂಗ್ಯವಾಗಿ. ಅಕ್ಷತಾ ಪಾಪ ಮೌನವಾದ್ಲು. ಏ ಹೇಳ್ ಸಾಯೆ, ಇಲ್ಲಿವರೆಗೂ ಚೆನ್ನಾಗಿಯೇ ಉತ್ತರ ಕೊಡ್ತಿದ್ದೆಯಲ್ಲ, ಅಸಲಿಗೆ ಅವನು ನಿನ್ನ ಸ್ವಂತ ಅಪ್ಪನೇನಾ ಎಂದು ಕೋಪದಿಂದ ಕೇಳಿದ. ಅಕ್ಷತಾ ಏನೂ ಮಾತೇ ಆಡಲಿಲ್ಲ. ಅವಳಿಂದ ಸಣ್ಣದಾಗಿ ಬಿಕ್ಕಳಿಸುವ ಸದ್ದು ಮಾತ್ರ ಕೇಳ್ತಾಯಿತ್ತು. ಏಯ್, ಏನಕ್ಕೆ ಅಳ್ತಿದ್ದೀಯಾ ಡಸ್ಕಿ, ಇತ್ತ ನೋಡು ಅಂದ ಅವಳ ತಲೆಯನ್ನು ತನ್ನ ಕಡೆಗೆ ತಿರುಗಿಸ್ಕೊಂಡು. ಅವಳ ಮುಖವನ್ನು ಮೇಲಕ್ಕೆತ್ತಿ ಕಣ್ಗಳೊಳಗೆ ನೋಡಿದ. ಕಣ್ಣುಗಳಲ್ಲಿ ತುಂಬಿದ ಕಣ್ಣೀರು ಕೆಳಗಡೆ ಧುಮುಕಲು ಸಿದ್ಧವಾಗಿದ್ವು. ಸೌರಭ್ ಸಿಟ್ಟಿನಿಂದ ಮತ್ತೆ ಈಗೇನು ನೆನಪಾಯಿತು ಅಂತ ಆ ಅಳು ಎಂದನು. ಹ್ಞೂ ಸರ್ ಎಂದಳು ಸಣ್ಣದಾಗಿ. ಹಾಗಿದ್ರೆ ಆ ಕಣ್ಣೀರು ಒರೆಸ್ಕೊ, ಇನ್ನೊಮ್ಮೆ ಈ ಕಣ್ಣೀರು ಬಂದರೆ ಕೊಂದುಬಿಡ್ತೀನಿ. ಹಾಂ ಎಂದು ಕಣ್ಣೀರನ್ನ ಒರೆಸ್ಕೊಂಡ್ಳು ಅಕ್ಷತಾ. ಗುಡ್, ಸರಿ ಬಿಡು, ಇಂಟರ್ವರೆಗೆ ಅಟ್ಲೀಸ್ಟ್ ನಿನ್ನ ಸರ್ಟಿಫಿಕೇಟ್ಸ್ ಆದರೂ ಇದೆಯಾ ಎಂದು ಕೇಳಿದ ಸೌರಭ್. ಹಾಂ ಸರಿ ಇವೆ, ನಾಳೆ ಹೋಗಿ ತಗೊಂಡು ಬರೋಣ, ಇನ್ನು ಸಾಕು, ಎಷ್ಟು ಹೊತ್ತು ಅಂತ ಹೀಗೆ ನನ್ನ ಮೇಲೆ ಕೂತಿರ್ತೀಯ ಎಂದನು. ಆಕ್ರೋಶದಿಂದ ಉಕ್ಕಿ ಬಂದ ಕೋಪ ಅಕ್ಷತಾ ಅಲ್ಲಿಂದ ಸೌರಭನ ತೊಡೆ ಮೇಲಿಂದ ಏಳಲು ಹೋದಾಗ ಮತ್ತೆ ಅವಳು ಹೋಗದಂತೆ ಅವಳ ಸುತ್ತ ತನ್ನ ಕಾಲುಗಳನ್ನು ಹೆಣೆದುಕೊಂಡ.
ಏನೇ ಎದ್ದೇಳು ಅಂದ ತಕ್ಷಣ ಎದ್ದು ಹೋಗೋದೇನಾ ಎಂದನು ಮತ್ತೆ. ನೀವೇ ಅಲ್ವಾ ಸರ್ ಏಳೋದಕ್ಕೆ ಹೇಳಿದ್ದು ಎಂದಳು. ನಾನು ಹಾಗೆ ಹೇಳ್ತೀನಿ, ಆದರೆ ನೀನೇನು ಮಾಡಬೇಕು? ಯಾವಾಗಲೂ ನಾನು ಏನೇ ಹೇಳಿದರು ಒಂದು ಹಾಳಾದ ಎಕ್ಸ್ಪ್ರೆಷನ್ ಕೊಡ್ತೀಯಲ್ಲ, ನಾನಾ ಅಂತ ಅಂತ ಒಂದು ದರಿದ್ರದ ಎಕ್ಸ್ಪ್ರೆಷನ್ ಕೊಡಬೇಕಿತ್ತು ಎನ್ನುತ್ತಾ ಮೊದಲು ಮೆತ್ತಗೆ ತುಟಿಗಳನ್ನಿಟ್ಟ ಕುತ್ತಿಗೆಯ ಮೇಲೆ ಈ ಸಾರಿ ಬಿಗಿಯಾಗಿ ಹಲ್ಲಿನಿಂದ ಕಚ್ಚಿದ. ಅಸ್ ಎನ್ನುತ್ತಾ ಕಿರುಚಿ, ನೀವು ನನಗರ್ಥ ಆಗ್ತಿಲ್ಲ ಎಂದಳು ತುಟಿಗಳನ್ನು ಆಡಿಸಿ. ಏನೇ ನಿನ್ನ ನನ್ನನ್ನು ಈ ಸೌರಭ್ನನ್ನು ಅರ್ಥ ಮಾಡಿಕೊಳ್ಳೋಕೆ ಹೋಗಬೇಡ, ಅದು ನಿನ್ನಿಂದ ಆಗೋದಿಲ್ಲ. ಅನಾವಶ್ಯಕವಾಗಿ ಪ್ರಯತ್ನಿಸಿ ಇದರಲ್ಲಿರುವ ಅಂದರೆ ತಲೆಯನ್ನು ತೋರಿಸಿ ಇದರಲ್ಲಿರುವ ಮಿಲಿಗ್ರಾಮ್ನಷ್ಟು ತಿರುಳನ್ನು ಕರಗಿಸಬೇಡ ಎನ್ನುತ್ತಾ ಅವಳನ್ನು ಬಿಟ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಹೋಗು, ಎಷ್ಟು ಹೊತ್ತು ಅಂತ ನನ್ನಿಂದ ರೋಮ್ಯಾನ್ಸ್ ಮಾಡಿಸ್ಕೊಳ್ತಾ ಇರ್ತೀಯ ಎಂದನು ಸೌರಭ್. ಪಾಪ ಅಕ್ಷತಾ ಇವನ ಆ್ಯಕ್ಷನ್ಗೆ ಎಕ್ಸ್ಪ್ರೆಷನ್ ಕೂಡ ಮರ್ತು ಹೋಗಿದ್ಲು. ಬ್ಲ್ಯಾಂಕ್ ಫೇಸ್ನೊಂದಿಗೆ ಕುರುಡಾಗಿ ಹೊರಟು ಹೋದ್ಲು. ಅಕ್ಷತಾ ಹೋದ್ಮೇಲೆ ಡ್ರೆಸ್ ಮಾಡಿಕೊಂಡು ತಾನು ಕೆಳಗಡೆ ಹೋದ ಸೌರಭ್ ಬ್ರೇಕ್ಫಾಸ್ಟ್ ತಿಂದ ಮೇಲೆ ಅದೇ ಅವಳ ಕೈಯಿಂದ ತಿನ್ನಿಸ್ಕೊಂಡ. ತಿನ್ನಿಸ್ಕೊಂಡ್ಮೇಲೆ ಮತ್ತೊಂದು ಲಿಪ್ ಲಾಕ್ ಮಾಡಿ, ಏ ಡಸ್ಕಿ ನೀನು ತಿಂದ್ಬಿಡೆ ಎಂದು ಹೇಳಿ ಶೂಟಿಂಗ್ಗೆ ಹೊರಟು ಹೋದ ಸೌರಭ್. ಆದರೆ ಸೌರಭ್ನ ಕಾರು ಹೋಗಿದ್ದು ಅವನ ಲೊಕೇಶನ್ ಕಡೆಗೆ ಹೋಗದೆ ಸೆಲ್ಫ್ ಡ್ರೈವಿಂಗ್ನೊಂದಿಗೆ ತನ್ನ ಮನೆಗೆ, ಅಂದರೆ ರಾಧಾ ಮತ್ತು ಕೃಷ್ಣ ಅವರು ಇರುವ ಮನೆಯ ಕಡೆಗೆ ತಿರುಗಿಸಿ ಫುಲ್ ಸ್ಪೀಡ್ನಲ್ಲಿ ಹೋಗಿ ಆ ಮನೆಯ ಮುಂದೆ ನಿಲ್ಲಿಸ್ತಾ ಇದ್ದಂತೆ ಅಲ್ಲಿನ ವಾಚ್ಮ್ಯಾನ್ಗೂ ಸೌರಭ್ನ ಕಾರ್ ಗೊತ್ತಿದ್ರಿಂದ ತಕ್ಷಣ ಗೇಟ್ನ ತೆಗೆದ. ಪಾರ್ಕ್ನಲ್ಲಿ ಕಾರ್ ನಿಲ್ಲಿಸಿ ನೇರವಾಗಿ ಬುಲೆಟ್ನಂತೆ ಮನೆಯೊಳಗಡೆ ನುಗ್ಗಿ ಸೋಫಾದಲ್ಲಿ ಕುಳಿತಿದ್ದ ಕೃಷ್ಣನ ಪಕ್ಕದಲ್ಲಿ ಬಂದು ಇಂಚು ದೂರದಲ್ಲಿ ಬಂದು ಕಾಲಿಟ್ಟ. ಒಂದು ಕಾಲನ್ನಿಟ್ಟು ಅವನ ಕುತ್ತಿಗೆಗೆ ಚಾಕು ಕೂಡ ಇಟ್ಟ ಸೌರಭ್. ಹಠಾತ್ತನೆ ನಡೆದ ಈ ಘಟನೆಗೆ ಕೃಷ್ಣನ ಕಣ್ಗಳು ತಿರುಗಿದ್ರೆ ಕಿಚನ್ನಿಂದ ಅವನಿಗಾಗಿ ಕಾಫಿ ತರ್ತಾ ಇದ್ದ ರಾಧಾ ಶಾಕ್ನಲ್ಲಿ ಕಪ್ಪನ್ನು ನೆಲಕ್ಕೆ ಬಿಟ್ಲು. ವೇಗವಾಗಿ ಗಂಡನ ಬಳಿಗೆ ಬಂದ್ಲು. ಸೌರಭ್ ಎನ್ನುತ್ತಾ ಬಂದ ರಾಧಾಳನ್ನು ನೋಡುತ್ತಾ ಕೋಪದಿಂದ, ಏಯ್ ಮುಚ್ಚೆ, ಇನ್ನೊಮ್ಮೆ ನಿನ್ನ ದರಿದ್ರದ ಬಾಯಿಂದ ಸೌರಭ್ ಅಂತ ಕರೆದರೆ ನಾಲಿಗೆನ ಸೀಳ್ಬಿಡ್ತೇನೆ ಎನ್ನುತ್ತಾ ನಾಲಿಗೆಯನ್ನು ಮಡ್ಚಿಟ್ಟು ಮಾಸ್ ಲೆವೆಲ್ನಲ್ಲಿ ವಾರ್ನಿಂಗ್ ಕೊಟ್ಟ ಸೌರಭ್. ಸೌರಭ್ನ ವಾರ್ನಿಂಗ್ಗೆ ಹೆದರಿ ಅಲ್ಲೇ ನಿಂತ್ಬಿಟ್ಟ ರಾಧಾಳನ್ನು ನೋಡುತ್ತಾ, ಏಯ್ ಸೀಳಿ ತೋರಿಸ್ಲಾ ಎಂದು ಸೌರಭ್ ಶಾರ್ಪಾಗಿ ಅವಳನ್ನ ಕೇಳ್ದ. ಆ ಏಟಿಗೆ ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಹ್ಞೂ ಎನ್ನುತ್ತಾ ತಲೆಯನ್ನು ಅಡ್ಡಲಾಗಿ ಆಡಿಸಿ ಎಕ್ಸ್ಪ್ರೆಷನ್ ಕೊಟ್ಟಳು ರಾಧಾ. ಆ ಎಕ್ಸ್ಪ್ರೆಷನ್ಗೆ ಸೈಡ್ ಸ್ಮೈಲ್ ಮಾಡ್ತಾ ಒಂದೇ ಏಟಿಗೆ ಕೃಷ್ಣನನ್ನು ಕೆಳಗಡೆ ಇಳಿದು ಬೀಳಿಸ್ದ.
ಅದೇ ಸೋಫಾದಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುಳಿತು ಸೌರಭ್ನ ಕಾಲಿನ ಶೂ ನೇರವಾಗಿ ಕೃಷ್ಣನ ಮುಖಕ್ಕೆ ಅರ್ಧ ಇಂಚು ಗ್ಯಾಪ್ನಲ್ಲಿತ್ತು. ಸೌರಭ್ನ ಶೂ ತನ್ನ ಮುಖಕ್ಕೆ ತಾಗಿದಂತೆ ಅನಿಸ್ತಾ ಇದ್ದಾಗ ತನ್ನ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ತಾ ಇದ್ದ ಕೃಷ್ಣನ ಫೇಸನ್ನು ಹಿಡಿದು ನಿಲ್ಲಿಸಿ, ಈಗ ಹೇಳು ನಿನ್ನ ನೋವೇನು ಅಂತ ಎಂದನು ಸೌರಭ್. ನನ್ನ ನೋವಾ? ನನ್ನ ನೋವೇನು? ನೀನೇನು ಏನು ಮಾತಾಡ್ತಿದ್ದೀಯಾ ಸೌರಭ್ ಎಂದನು ಕೃಷ್ಣ. ನಾನೇ ಆ್ಯಕ್ಟರ್ ಕಣೋ, ನನ್ನ ಮುಂದೆ ನೀನು ಹೀಗೆ ಅರ್ಥವಾಗದ ಹಾಗೆ ಆಸ್ಕರ್ ಪರ್ಫಾರ್ಮೆನ್ಸ್ ಕೊಡ್ತಿದ್ರೆ ನೋಡಿಕೊಂಡು ನಂಬಿಡ್ತೀನಿ ಅಂದ್ಕೊಂಡ್ಯಾ? ಮೂಳೆ ಮುರಿದು ಒಂದೊಂದು ಎಲುಬಿಗೂ ನೀರು ಕುಡಿಸ್ಬಿಡ್ತೀನಿ ಬೇಫ್ಕೂಫ್ ಎಂದನು ಗಟ್ಟಿಯಾಗಿ. ನಾನು ನನ್ನ ಹೆಂಡತಿ ಹಾಸ್ಪಿಟಲ್ಗೆ ಹೋದ ವಿಷಯ ನಿಮಗೆ ಹೇಗೆ ಗೊತ್ತು? ನಮ್ಮ ಮನೆ ಗೂಢಾಚಾರಿಕೆ ಮಾಡ್ತಾ ಇದ್ದೀರಾ? ಆ ರಾಮ್ಗೆ ಏನು ಹೇಳಿದ್ರಿ ಎಂದು ಕೇಳಿದ. ನೀವು ಹಾಸ್ಪಿಟಲ್ಗೆ ಹೋದ ವಿಷಯ ನಮಗೆ ಹೇಗೆ ಗೊತ್ತಾಗುತ್ತೆ ಸೌರಭ್? ಅದು ನೀವ್ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ರಿ? ಯಾರಿಗಾದರೂ ಮೈ ಸರಿ ಇಲ್ವಾ? ನೀನು ಚೆನ್ನಾಗಿದ್ದೀಯಾ ಚೆನ್ನಾಗಿದ್ದೀಯಾ ಅಲ್ವಾ ಸೌರಭ್ ಎಂದು ಸಿಹಿಯಾಗಿ ಮಾತನಾಡಲು ಪ್ರಯತ್ನಿಸಿದ್ಲು ರಾಧಾ. ಏಯ್ ಛೀ ನಿಲ್ಲಿಸು ಎಂದು ಎಳೆದು ಒಂದು ಬಾರಿಸಿ, ಯಾಕೆ ಬೇಡ ಅಂದರೂ ಸುಮ್ಮನೆ ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸ್ತೀಯ? ನಿನ್ನೊಂದಿಗೆ ಮಾತನಾಡೋದು ನನಗೆ ಇಷ್ಟವಿಲ್ಲದ ಕಾರಣಕ್ಕೆ ಅಲ್ವಾ ನಿನ್ನ ಗಂಡನೊಂದಿಗೆ ಮಾತಾಡ್ತಾ ಇರೋದು? ಹಾಗಂತ ನಿನ್ನ ಗಂಡನ ಜೊತೆ ಮಾತಾಡೋದು ಇಷ್ಟ ಅನ್ಕೋಬೇಡ. ಇವನ ಜೊತೆ ಮಾತಾಡೋದು ಅಂದರೆ ಪರಮ ಕಿರಿಕಿರಿ ತಿಳ್ಕೊಬಿಡು. ಆದರೆ ಇವನ ಜೊತೆ ಯಾಕೆ ಮಾತಾಡ್ತಿದ್ದೀನಿ ಅಂದರೆ ಇವನ್ನಾದರೆ ಎಷ್ಟು ಬೇಕಾದರೂ ಹೊಡಿಬೋದು, ಅದೇ ನಿನಗಾದರೆ ಲೇಡೀಸ್ ಅನ್ನೋ ಕೋಟಾದಲ್ಲಿ ತಪ್ಪಿಸ್ಕೊಂಡ್ಬಿಡ್ತೀಯ. ಅದಕ್ಕೆ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಪಕ್ಕಕ್ಕೆ ನಿಂತ್ಕೊ ಅಂತ ಬೆರಳು ತೋರಿಸಿ ವಾರ್ನಿಂಗ್ ಕೊಟ್ಟು, ನೀನು ಹೇಳೋ ದಡ್ಡ, ಏನು ಪ್ಲ್ಯಾನ್ ಮಾಡಿದ್ದೀರಾ ನನ್ನ ಆಸ್ತಿ ದೋಚೋಕೆ ಎಂದ. ಪ್ಲ್ಯಾನಾ? ನಿನ್ನ ಆಸ್ತಿಗಾಗಿ ನಾನೇಕೆ ಪ್ಲ್ಯಾನ್ ಮಾಡಲಿ? ನಿಜವಾಗ್ಲೂ ನಾವು ಯಾವ ಪ್ಲ್ಯಾನು ಮಾಡಿಲ್ಲ ಅಂದ ಆ ದಡ್ಡ ಅಲಿಯಾಸ್ ಕೃಷ್ಣ. ಆಹಾ, ಹಾಗಿದ್ರೆ ಈಗ ನನ್ನ ನಂಬಬೇಕು ಅಂತೀಯಾ ಅಷ್ಟೇ ತಾನೇ ಅಂತ ಕೇಳ್ದ ಸೌರಭ್. ತನ್ನ ಮಾತುಗಳಲ್ಲಿ ವ್ಯಂಗ್ಯವನ್ನು ಸೇರಿಸಿ, ಹೌದು ಸೌರಭ್, ನಿಜ, ನನ್ನನ್ನು ನಂಬಿ ಅಂತ. ಸಾಧು ಪ್ರಾಣಿಯ ಚರ್ಮ ಹೊದಿದ ಕುತಂತ್ರಿ ನರಿ ಆ ಕೃಷ್ಣ. ಏನು ಪ್ಲ್ಯಾನ್ ಮಾಡಿದೆ? ನನ್ನ ಮನೆಯಲ್ಲಿ ನಡೆದ ವಿಷಯ ನಿಮಗೆ ಹೇಗೆ ಗೊತ್ತಾಯಿತು? ಲೇ, ನನ್ನ ಮೇಲೆ ಸ್ಪೈ ಇಟ್ಟಿದೀಯಾ? ನಿಮ್ಮ ವಿಷಯನ ನನಗೇನು ವಿಷಯ ಗೊತ್ತಿಲ್ಲ ಸೌರಭ್ ಅಂದ ಕೃಷ್ಣ.
ಹೌದಾ, ಹಾಗಿದ್ರೆ ಇದ್ದಕ್ಕಿದ್ದ ಹಾಗೆ ಆ ರಾಮ್ ನನ್ನ ಮನೆಗೆ ಯಾಕೆ ಬಂದ ಅಲ್ಲೇ ಹೇಳೋ? ನೀವು ಹೇಳದಿದ್ದರೆ ಅವನಿಗೆ ನನ್ನ ಮನೆ ಅಡ್ರೆಸ್ ಹೇಗೆ ಸಿಕ್ತು? ಕೃಷ್ಣ ತಡಬಡಾಯಿಸುತ್ತಾ, ಅದು ಆ ರಾಮ್ ಮೊನ್ನೆ ನಾನು ಹೊರಗೆ ಹೋದಾಗ ಅಲ್ಲಿ ಆ ರಾಮ್ ಕಾಣಿಸ್ಕೊಂಡು ಅವ್ರ ಮಗಳ ಬಗ್ಗೆ ಕೇಳಿದರು. ಅದಕ್ಕೂ ಮುಂಚೆ ನೀವೆಲ್ಲೋ ಹಾಸ್ಪಿಟಲ್ನಲ್ಲಿ ಅವರಿಗೆ ಕಾಣಿಸ್ಕೊಂಡಿದ್ರಂತೆ. ಅದಕ್ಕೆ ಮಗಳಿಗೆ ಏನಾಯ್ತೋ ಏನೋ ಅಂತ ಹೆದರಿ ಒಂದು ಸಾರಿ ಮಗಳನ್ನು ನೋಡಬೇಕು ಅಂದಿದ್ದಕ್ಕೆ ನಾನೇ ಅಡ್ರೆಸ್ ಹೇಳಿದೆ ಅಂದ ಕೃಷ್ಣ. ರಾಮ್ನ ಉತ್ತರಕ್ಕೆ ಸೌರಭ್ ಕುತಂತ್ರವಾಗಿ ನಗುತ್ತಾ ಸೈಲೆಂಟಾಗೇ ಇದ್ದ. ಸೌರಭ್ನ ಮೌನವು ರಾಧಾಳ ಎದೆಯಲ್ಲಿ ರೈಲು ಓಡಿಸ್ತಾ ಇದ್ರೆ ಅವನು ಯಾಕೆ ನಗ್ತಾ ಇದ್ದಾನೆ ಎಂದು ಅರ್ಥವಾಗದೆ ಕೃಷ್ಣ ಎದೆಯನ್ನು ಗಟ್ಟಿ ಮಾಡಿಕೊಂಡು ನೋಡ್ತಾ ಇದ್ದ. ಸೌರಭ್ ಅದೇ ಕುತಂತ್ರಿ ನಗುವನ್ನು ಮುಂದುವರಿಸುತ್ತಾ, ದಡ್ಡ ದಡ್ಡ, ನನ್ನ ಹೆಂಡತಿ ಬಗ್ಗೆ ನಿನಗೆ ಏನೂ ಗೊತ್ತಿಲ್ಲ. ಸಡನ್ನಾಗಿ ನಾನು ಮದುವೆ ಮಾಡ್ಕೊಂಡು ಬಂದೆ. ಹಾಗಿದ್ಮೇಲೆ ಅವಳ ಅಪ್ಪ ಯಾರು ಅಂತ ನಿನ್ಗೆ ಹೇಗೆ ಗೊತ್ತಾಗುತ್ತೇಲೇ ಹೇಳು. ಅದೂ ಅಲ್ಲದೆ ಏನು ಹೇಳಿದೆ, ಹಾಸ್ಪಿಟಲ್ನಲ್ಲಿ ಅವಳ ಅಪ್ಪ ನಮ್ಮನ್ನು ನೋಡಿದ್ನಾ? ಹಾಗಿದ್ರೆ ಅಲ್ಲಿ ನಮ್ಮನ್ನು ನೋಡಿದ ಅವಳ ಅಪ್ಪ ಅಲ್ಲೇ ನಮ್ಮನ್ನು ಕರೆದು ಕೇಳಬೇಕಿತ್ತು ತಾನೇ? ಎದುರುಗಿದ್ದ ನಮ್ಮನ್ನು ಬಿಟ್ಟು ನಿನ್ನನ್ನು ಭೇಟಿ ಮಾಡಿ ನಿನ್ನ ಹತ್ರ ಬಂದು ನಿನ್ನನ್ನು ಕರೆದು ಅವಳ ಬಗ್ಗೆ ವಿಚಾರಿಸಿದ್ನಾ? ಅವಳ ಅಪ್ಪನಿಗೆ ನೀನು ಯಾರೆಂದು ಹೇಗೆ ಗೊತ್ತು ಹೇಳೋಲೆ ಅಂತ ಕೇಳ್ದ ಸೌರಭ್. ಆ ಮಾತಿನ ಹೊಡೆತಕ್ಕೆ ಕೃಷ್ಣನ ಹೃದಯ ಒಂದು ಕ್ಷಣ ನಿಂತು ಹೋದರೆ ರಾಧಾಗೆ ಮೈಯೆಲ್ಲ ಬೇವುತೆ ಹೋಯಿತು. ಬೆವರು ಒರೆಸ್ಕೊಳ್ತಾ ಗಂಡನಿಗೆ ಮನಸ್ಸಿನಲ್ಲೇ ಬಂಡೆ ಬೈಗುಗಳನ್ನು ಬೈದ್ಕೊಳ್ತಾ ಈ ಪರಿಸ್ಥಿತಿಯನ್ನು ಮುಚ್ಚಾಕಲು, ಅಂದರೆ ಸೌರಭ್, ನೀವು ಹೊರಟು ಹೋದ್ಮೇಲೆ ಒಮ್ಮೆ ಆ ರಾಮ್ ಇಲ್ಲಿಗೆ ಬಂದಿದ್ರು ಅಕ್ಷತಾಳಿಗಾಗಿ, ಹಾಗೆ ಗೊತ್ತಾಯಿತು ಅವರು ಅಕ್ಷತಾಳ ಅಪ್ಪ ಅಂತ ಎಂದು ತಡಬಡಾಯಿಸುತ್ತಾ ಹೇಳಿದ್ಲು. ಹೌದಾ, ಅವಳ ಅಪ್ಪನಿಗೆ ಈ ಮನೆ ಅಡ್ರೆಸ್ ಕೊಟ್ಟಿದ್ದು ಯಾರು, ನೀನಾ ಅಥವಾ ನಿನ್ನ ಈ ಗಂಡನ ಎಂದು ಸಿಂಹದಂತೆ ಗರ್ಜಿಸಿದ. ಈಗ ನೀನು ಹೆಣದ ಕತೆ ಏನು ಅಂತ ಪೂರ್ತಿಯಾಗಿ ನಾನೇ ಹೇಳಲಾ? ನಮ್ಮ ತಾತ ನನ್ನ ಹೆಸರಿಗೆ ಬರೆದ ವಿಲ್ ಪತ್ರದ ಬಗ್ಗೆ ಲಾಯರ್ ಹತ್ರ ಹೋಗಿ ನನಗಿಂತ ಮೊದಲೇ ನೀನು ತಿಳ್ಕೊಂಡಿದೀಯಾ. ಆ ಆಸ್ತಿ ನನಗೆ ಸಿಗಬೇಕು ಅಂದರೆ ನನಗೆ ಮದುವೆಯಾಗಿ ಮಗು ಹುಟ್ಟಬೇಕು ಅಂತ ಅದರಲ್ಲಿ ಇರೋದ್ರಿಂದ ನನ್ನ ಹೆಂಡತಿಗೂ ನನಗೂ ಫಿಸಿಕಲ್ ರಿಲೇಷನ್ ಶುರುವಾಗಿದೆಯೋ ಅಥವಾ ಇಲ್ವೋ ಅಂತ ತಿಳ್ಕೊಳ್ಳೋಕೆ ಅಂದು ನಮ್ಮ ಮನೆಗೆ ಬಂದೆ. ಆದರೆ ಅಂದು ತಿಳ್ಕೊಳ್ಳೋ ಅಷ್ಟರಲ್ಲಿ ನಾನು ಮನೆಗೆ ಬಂದುಬಿಟ್ಟಿದ್ರಿಂದ ನಿನ್ನ ಕೆಲಸ ಆಗಲಿಲ್ಲ. ನಾನು ಮನೆಯಲ್ಲಿ ಇಲ್ಲದ ಸಮಯ ನೋಡಿ ಡಾಕ್ಟರ್ನ ಕಳುಹಿಸಿ ವಿಷಯ ತಿಳ್ಕೊಂಡೆ. ನನ್ನ ಹೆಂಡತಿಗೆ ಮಕ್ಕಳಾಗದ ಹಾಗೆ ಮಾಡಿ ಆಸ್ತಿ ಪೂರ್ತಿ ದೋಚೋಣ ಅನ್ನೋದು ನಿನ್ನ ಕೆಟ್ಟ ಪ್ಲ್ಯಾನ್.
ಆದರೆ ಅಲ್ಲೂ ನಾನು ಅಡ್ಡ ಬಂದಿದ್ದರಿಂದ ಕೊನೆಗೆ ನೀನು ಅಂದ್ಕೊಂಡಿದ್ದು ನಡೀಲೇ ಇಲ್ಲ ಅಂತ ಅವಳ ಅಪ್ಪನ ಮನೆಗೆ ಹೋಗಿ ಆ ರಾಮ್ ತಲೆಗೆ ಇಲ್ಲ ಸಲ್ಲದನ್ನೆಲ್ಲ ತುಂಬಿ ನನ್ನ ಮೇಲೆ ಕಳುಹಿಸಿದೆ. ಅವನಿಂದ 4 ಸೆಂಟಿಮೆಂಟ್ ಡೈಲಾಗ್ನ ಹೇಳಿಸಿ ನನ್ನಿಂದ ಅವಳನ್ನು ದೂರ ಮಾಡುವ ಪ್ಲ್ಯಾನ್ ಮಾಡಿದ್ರಿ. ಇದು ನೀನು ಗೀಚಿದ ಸ್ಕ್ರಿಪ್ಟ್ ಅಷ್ಟೇ ತಾನೇ ಅಂತ ಹೇಳಿದ ಸೌರಭ್. ಸೌರಭ್ ಕಣ್ಣಾರೆ ಕಂಡ ಹಾಗೆ ನಡೆದದನ್ನೆಲ್ಲ ವಿವರಿಸಿದ್ರಿಂದ ಭಯದಿಂದ ಇಬ್ಬರ ಹೃದಯ ಬಡಿತ 200ರ ಸ್ಪೀಡ್ನಲ್ಲಿ ಬಡ್ಕೊಳ್ಳೋಕೆ ಶುರು ಮಾಡ್ತಿತ್ತು. ಈ ಕತೆ ಮುಂದುವರಿಯೋದು, ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ಕಾಯ್ತಾ ಇರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ.